ನಮಸ್ತೆ, ನೀವು ನೋಡ್ತಾ ಇದ್ರ filmibeat Kannada, ನಾನು ಯಶವಂತ್. ಇವತ್ತು DBoss ಅವರ ಬರ್ಡೇ. ಸೊ ಅವರ ಮನೆ ಸುತ್ತಮುತ್ತ ಜನ ಸಾಗರನೇ ಸೇರಿದೆ. ಹಾಗೆ ಜನಗಳು ಬಂದಾಗ ಹಸುಕೊಂಡು ಹೋಗ್ಬಾರ್ದು ಅಂತ ಇಲ್ಲಿ ಊಟದ ಪ್ರಿಪ್ರೇಷನ್ ಕೂಡ ನಡೆದಿದೆ, ನಿನ್ನೆ ರಾತ್ರಿಯಿಂದ ನಡೆದಿದೆ. ಹಾಗೆ ಊಟದ ಪ್ರಿಪ್ರೇಷನ್ ಎಷ್ಟರ ಮಟ್ಟಿಗೆ ಇರುತ್ತೆ ಅನ್ನೋದು ಕೂಡ ನೀವು ಈಗಾಗಲೇ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ಜೊತೆಗೆ ಏನೇನೆಲ್ಲ ಅಡುಗೆಗಳು ಆಗ್ತಾ ಇದೆ ಅನ್ನೋದು ಕೂಡ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅಂಡ್ ಇದ್ರ ಬಗ್ಗೆ ಮಾತಾಡಕ್ಕೆ ಇಲ್ಲಿ ನಾವು ಪ್ರಿಪೇರ್ ಮಾಡ್ತಾ ಇರುವಂತವ್ರು ಇದ್ದಾರೆ. ಸೊ ಅವ್ರನ್ನ ಮಾತಾಡ್ತೀನಿ. ಸರ್ ನಮಸ್ತೆ, ಎಲ್ಲಿಯವರು ಸರ್ ನೀವು?
ಸರ್, ನಾವು ಮಾಗಡಿ ಸರ್, ಚಾಮರಾಜಪೇಟೆ.
ಮಾಗಡಿ, ಚಾಮರಾಜಪೇಟೆ.
ಹಾಂ
ಸೊ ಇವತ್ತು ನಿಮಗೆ ಕೂಡ ಗೊತ್ತು, ನಿನ್ನೆ ರಾತ್ರಿಯಿಂದ ಎಷ್ಟರ ಮಟ್ಟಿಗೆ ಒಂದು ಸೆಲೆಬ್ರೇಷನ್ ನಡೀತಾ ಇದೆ, ಜೋರಾಗಿ ಆಗ್ತಾ ಇದೆ DBoss ಅವರ ಬರ್ಡೇ ಅಂತ. ಸೊ ಈ ಟೈಮಲ್ಲಿ ಯಾರು ಕೂಡ ಬಂದವರು ಹಸು ಕೊಂಡು ಹೋಗ್ಬಾರ್ದು ಅನ್ನೋ ಒಂದು ಕಾರಣಕ್ಕೆ ಈ ರೀತಿಯಾಗೆಲ್ಲ ಒಂದು ಸಕಲ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ. ಏನೇನೆಲ್ಲ ಪ್ರಿಪ್ರೇಷನ್ ನಡೀತಾ ಇದೆ
ಸರ್? ನಿನ್ನೆ ಸಾಯಂಕಾಲ 3 ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ದೀವಿ ನಾವು. ನಿನ್ನೆ 3 ಗಂಟೆಯಿಂದ ಹೆಚ್ಚು ಕಡಿಮೆ ಒಂದು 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 5-6 ಸಾವಿರ ಜನ ಊಟಕ್ಕೆ ಜನ ಬಂದಿದ್ದಾರೆ. ನಿನ್ನೆ ರಾತ್ರಿ ಅನ್ನ, ಸಾಂಬಾರ್, ಬಜ್ಜಿ ಎಲ್ಲ ಮಾಡಿದ್ದೀವಿ. ಅವರು ಹೊಟ್ಟೆ ತುಂಬ ಲಾಸ್ಟು 3 ಗಂಟೆ ರಾತ್ರಿವರೆಗೂ ಕೊಡ್ತಾನೆ ಇದ್ದೀವಿ. ಬೆಳಿಗ್ಗೆ ಈಗ 8 ಗಂಟೆ ಸ್ಟಾರ್ಟ್ ಮಾಡಿದ್ದೀವಿ. ಊಟ ಬಂದು ಮೈಸೂರು ಪಾಕು, ಪಲಾವ್, ಟೊಮೊಟೊ ಬಾತು, ಮೊಸರನ್ನ, ಉಪ್ಪಿನಕಾಯಿ, ಬಜ್ಜಿ ಇಷ್ಟೆಲ್ಲ ಕೊಡ್ತಾ ಇದ್ದೀವಿ ಸರ್. ಒಂದು ಕಮ್ಮಿ ಅಂದ್ರೆ ಒಂದು 35,000 ಜನವರೆಗೂ ಮೇಂಟೈನ್ ಮಾಡ್ತಾ ಇದ್ದೀವಿ. 25,000ದಿಂದ 35,000ದವರೆಗೂ ಮೇಂಟೈನ್ ಮಾಡ್ತಾ ಇದ್ದೀವಿ. ಸ್ವೀಟ್ ಒಂದು ಮೈಸೂರು ಪಾಕ್ ಬಂದು 35,000 ಮಾಡಿದ್ದೀವಿ. ಎಲ್ಲ ವ್ಯವಸ್ಥೆ ಮಾಡ್ತಾ ಇದೀವಿ ಸರ್. ಇನ್ನು ಜನ 50,000 ಜನ ಆದರೂ ಮಾಡೋಕೆ ನಾವು ರೆಡಿ ಇದ್ದೀವಿ.
ಓಕೆ, ಇವಾಗ ಸದ್ಯಕ್ಕೆ ಈಗ ಬೆಳಗ್ಗೆ ಒಂದಷ್ಟು ಜನ ಬಂದಿದ್ದಾರೆ, ಬ್ಯಾರಿಕೇಡ್ ಎಲ್ಲ ಹಾಕಿ ಒಂದಷ್ಟು ಜನಕ್ಕೆ ನಿಲ್ಸಿದ್ದಾರೆ.
ಹಾಂ ಹಾಂ ಹಾಂ
ಸೊ ಹಂಗಾಗಿ ಈಗ ಒಂದಷ್ಟು ಜನ ಬರ್ತಾ ಇರೋದ್ರಿಂದ ಕೆಲವು ಪಾಪ ರಾತ್ರಿಯಿಂದಾನು ಕಾಯ್ಕೊಂಡಿದ್ದಾರೆ.
ಅದಕ್ಕೆ ನಾವು ಕಾಯಿಸ್ಬಾರ್ದು, ಹೊಟ್ಟೆ ಅವ್ರಿಗೆ ಹೊಟ್ಟೆ ಹಸು ಇರಬಾರ್ದು ಅನ್ನೋಂಥ ಆ ಥರ ನಾವು ಕೊಡ್ತಾ ಬೆಳಿಗ್ಗೆ 7 ಗಂಟೆಗೆ ಸ್ಟಾರ್ಟ್ ಮಾಡಿದ್ದೀವಿ, ಕೊಡ್ತಾನೆ ಇದ್ದೀವಿ. ಅವ್ರು ತಿನ್ಕೊಂಡು ಹೋಗ್ತಾ ಇದ್ದಾರೆ.
ಸೊ ಈಗ DBossಗೆ ಅಂದ್ರೆ ನಾನ್ ವೆಜಿಟೇರಿಯನ್ ತುಂಬಾನೇ ಇಷ್ಟ.
ಇಷ್ಟ ಅದು ರಾತ್ರಿ ರಾತ್ರಿ ಎಲ್ಲ ಅದು ಬರ್ತಾ ಇತ್ತು, ಅದನ್ನು ಕೊಟ್ಟು ಅದು ನಾವು ಮಾಡಿಲ್ಲ, ಬೇರೆ ಕಡೆಯಿಂದ ಬಂದಿತ್ತು, ಅದನ್ನ ನಾವು ಅದನ್ನು ಸರ್ವ್ ಮಾಡ್ತಾ ಇದೀವಿ.
ಸೊ ಅವರ ಫ್ಯಾನ್ಸ್ ಗಳಿಗೂ ಒಂದು ನಾನ್ ವೆಜ್ ಮಾಡಿದ್ರಾ? ಓಕೆ,
ಏನು ತೊಂದರೆ ಇಲ್ಲ ಸರ್.
ಓಕೆ. ಸೊ ಇವತ್ತು ಎಷ್ಟು ಗಂಟೆವರೆಗೂ ಇವೆಲ್ಲ ನಡಿಬಹುದು ಅಂತ?
ನಾವು ಹೆಚ್ಚು ಕಡಿಮೆ ಒಂದು 5 ಗಂಟೆವರೆಗೂ ಕೊಡ್ತಾ ಇರ್ತೀವಿ ಸರ್.
5 ಗಂಟೆವರೆಗೂ ಆಗುತ್ತೆ.
5 ಗಂಟೆವರೆಗೂ ಕೊಡ್ತಾ ಇರ್ತೀವಿ.
ಓಕೆ, ಎಷ್ಟು ಜನಗಳು ಸೇರಿದ್ದಾರೆ ಪ್ರಿಪ್ರೇಷನ್?
ನಾವು ಅಡುಗೆರೆ ಅಂತಾನೆ ಒಂದು 100-150 ಜನ ಇದ್ದೀವಿ. ಅಡುಗೆ ಮಾಡೋಕ್ಕೆ, ಅಡುಗೆ ಮಾಡಿ ಬಡಿಸ್ಲಿಕ್ಕೆ ಅಂತ 150 ಜನ ಬಂದಿದ್ದೀವಿ. ಏನು ತೊಂದರೆ ಏನಿಲ್ಲ.
ಓಕೆ
ಎಷ್ಟೇ ಜನ ಬಂದರೂ ಅವ್ರಿಗೆ ವಾಪಸ್ ಅಂತೂ ಕಳಿಸಲ್ಲ, ಮಾಡ್ತಾ ಇರ್ತೀವಿ, ಮಾಡಿ ಮಾಡಿ ಕೊಡ್ತಾ ಇರ್ತೀವಿ.
ಓಕೆ, DBossಗೆ ನೀವೆಲ್ಲ ಎಷ್ಟರ ಮಟ್ಟಿಗೆ ಫ್ಯಾನ್ಸ್? ಇದು ಕೇಳಬಾರ್ದು ಪ್ರಶ್ನೆ, ಬಟ್ ಆದ್ರೂ ನಾನು ಕೇಳ್ತಾ ಇದ್ದೀನಿ. ಇವಾಗ ನೀವು
ನಾವು ಏನೋ ಒಂದು ಖುಷಿಗೋಸ್ಕರ ಮಾಡ್ತಾನೆ ಇದೀವಿ. ಅವ್ರಿಗೂ ನಮ್ಮ ಇದಕ್ಕೂ ಹೊಸ ಹೊಸ ವರ್ಷ ನಾವು ಒಂದು 10 ವರ್ಷದಿಂದ ಮಾಡ್ತಾನೆ ಇದೀವಿ. ಇನ್ನೂ ನಾವು ಬರೋವರೆಗೂ ನಾವು ಮಾಡ್ತಾನೆ ಇರ್ತೀವಿ ವರ್ಷ ವರ್ಷ.
ಓಕೆ ಓಕೆ, ಈಗ ಫ್ಯಾನ್ಸ್ ಗಳಾದ್ರೆ ಅವ್ರಿಗೆಲ್ಲ ಹೋಗಿ ಕೈ ಕುಲುಕ್ತಾರೆ, ವಿಶ್ ಮಾಡ್ತಾರೆ, ಬಟ್ ನೀವು ಇದ್ರಲ್ಲೇ ಬ್ಯುಸಿ ಆಗಿರ್ತೀರಾ.
ಅವ್ರೇನು ಬರ್ತಾ, ಆದ್ರೂ ಅವ್ರು ಏನು ಅಡುಗೆ ಮನೆ ತಾವು ಬರ್ತಾ ಇಲ್ಲ. ಒಂದ್ ರೌಂಡ್ ಬಂದು ನಮಗೂ ಒಂದು ಕೊಟ್ಟರೆ ನಮಗೂ ಇನ್ನೂ ಒಂದು ಆಸೆ ಆಗ್ತದೆ. ಅವ್ರು ಬರ್ತಾ ಇಲ್ಲ, ಏನ್ ಮಾಡ್ತಾರೆ, ಬಿಸಿ ಇರ್ತಾರೆ, ಬರ್ತಾ ಇಲ್ಲ. ಆದ್ರೂ ನಾವು ಖುಷಿಯಾಗಿ ನಮ್ದು ಅಂದ್ಬಿಟ್ಟು ನಾವು ಮಾಡ್ತಾ ಇದೀವಿ.
ಓಕೆ, ಈ ತರ ಎಲ್ಲ ಅಡಿಗೆಗಳು ಮಾಡಿ ಅಂತ ಯಾರು ಹೇಳಿದ್ದು? ಆದ್ರೆ ಇಂತಿಂತ ಐಟಮ್ಸ್ ಮಾಡಿ ಅಂತ ಅವ್ರ ಕಡೆಯಿಂದ.
ಅದೇ DBoss ಕಡೆ ಅವ್ರ ಕಡೆನೇ ಗೋವಿಂದಣ್ಣ ಅಂತ ಅವ್ರ ಅಧ್ಯಕ್ಷರು, ಅಭಿಮಾನಿಗಳು ಹೇಳಿದ್ದಾರೆ. ಗೋವಿಂದಣ್ಣವರು ಅಧ್ಯಕ್ಷತೆ ವಹಿಸ್ಕೊಂಡು ಅವ್ರು ಮಾಡಿಸ್ತಾ ಇದ್ದಾರೆ. ಅವ್ರು ನಿಂತ್ಕೊಂಡು.
ಓಕೆ ಓಕೆ ಓಕೆ. darshan ಅವರ ಯಾವ ಸಿನಿಮಾಗಳು ನಿಮ್ಗೆ ಇಷ್ಟ ಆಗುತ್ತೆ?
ಎಲ್ಲಾ ಸಿನಿಮಾನೂ ಇಷ್ಟಾನೆ, ಎಲ್ಲಾನು ಸಿನಿಮಾ ಇಷ್ಟಾನೆ.
ಎಲ್ಲ ಸಿನಿಮಾ ಇಷ್ಟ ಆಗುತ್ತೆ. ಓಕೆ, ಈಗ ನೀವು ಇಷ್ಟೊಂದ್ ಜನ ಎಲ್ಲ ಇದೀರಲ್ಲ, ಸದ್ಯಕ್ಕೆ ಈಗ ಅವ್ರು ನೋಡ್ತಾ ಇರ್ತಾರೆ. ಸೊ ಇವಾಗ ನೋಡ್ಲಿಲ್ಲ ಅಂದ್ರೆ ನಾಳೆ ಅಂತೂ ನೋಡೇ ನೋಡ್ತಾರೆ. darshan ಸರ್ ಅವ್ರಿಗೆ ಯಾವ ರೀತಿಯಾಗಿ ವಿಶ್ ಮಾಡ್ತೀರಾ? ಎಲ್ಲರೂ ಸೇರ್ಕೊಂಡು ವಿಶ್ ಮಾಡಿ.
ಹೇಳಿ ಎಲ್ಲ.
DBoss!
ಜೈ
ಎಸ್, ಒಂದ್ಸರಿ ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಹೇಳಿ.
DBossಗೆ ಹುಟ್ಟು ಹಬ್ಬದ ಶುಭಾಶಯಗಳು.
ಶುಭಾಶಯಗಳು. ಜೈ.
ಜೈ ಜೈ. ಎಸ್, ನೋಡಿದ್ರಲ್ಲ ಪ್ರಿಪ್ರೇಷನ್ ಎಷ್ಟರ ಮಟ್ಟಿಗೆ ಆಗ್ತಾ ಇದೆ ಅಂತ. ಸಂಜೆ 5 ಗಂಟೆವರೆಗೂ ಕೂಡ ನಾವು ಪ್ರಿಪೇರ್ ಮಾಡ್ತಾನೆ ಇರ್ತೀವಿ. ಅದಕ್ಕಿಂತ ಜಾಸ್ತಿ ಜನ ಬಂದ್ರು ಮತ್ತೆ ನಾವು ಪ್ರಿಪೇರ್ ಮಾಡ್ತೀವಿ ಅನ್ನೋ ಒಂದು ಮಾತುಗಳನ್ನ ಹೇಳ್ತಾ ಇದ್ದಾರೆ. ಬಂದವ್ರು ಯಾರು ಕೂಡ ಹಸುಕೊಂಡು ಹೋಗ್ಬಾರ್ದು ಅನ್ನೋ ಒಂದು ಕಾರಣಕ್ಕೆ ಈ ರೀತಿಯ ಒಂದಷ್ಟು ಪ್ರಿಪ್ರೇಷನ್ಸ್ ಅದಕ್ಕೆ ನಡೀತಾ ಇರುವಂತದ್ದು. ಸರ್, ಹೆಂಗ್ ನಡೀತಾ ಇದೆ ಸರ್ ಪ್ರಿಪ್ರೇಷನ್ ಎಲ್ಲ?
ಪ್ರೊಫೆಷನ್ ತುಂಬ ಚೆನ್ನಾಗಿ ನಡೀತಾ ಇದೆ.
ಏನೇನೆಲ್ಲ ಮಾಡ್ಕೊಂಡಿದ್ದೀರಾ?
ಹಾಂ,
ಏನೇನೆಲ್ಲ ಅಡಿಗೆ
ಸ್ಪೆಷಲ್ ಮೈಸೂರು ಪಾಕು, ಪಲಾವು, ಮೊಸರು ಬಜ್ಜಿ, ಟೊಮೊಟೊ ಬಾತು, ಚಟ್ನಿ, ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ ಎಲ್ಲ ಮಾಡ್ತಾ ಇದ್ದೀವಿ.
ಎಲ್ಲ ಆಗ್ತಾ ಇದೆ?
25,000ದಿಂದ 35,000 ಜನಕ್ಕೆ ಮಾಡ್ತಾ ಇದ್ದೀನಿ.
ನೀನ್ ಒಬ್ನೇ ಮಾಡ್ತಾ ಇಲ್ಲ ಗುರುಗಳೇ,
ನಾನು ಒಬ್ಬನೇ ಮಾಡ್ತಾ ಇರೋದು.
ಓಕೆ
ಹ್ಞೂ,
ನಾವೆಲ್ಲ ಮಾಡಿಸ್ತಾ ಇದೀವಿ. ಸರಿ,
ಓಕೆ. ಎಷ್ಟು ಗಂಟೆವರೆಗೂ ನಡೀತೆ? ಯಾಕಂದ್ರೆ ಅಭಿಮಾನಿಗಳು ಎಲ್ಲಿವರೆಗೂ ಬರ್ತಾರೋ ಅಂತ ಗೊತ್ತಿಲ್ಲ.
ನಿಗರ್ಬೇಡ ನಿಗರ್ಬೇಡ, ಅಲ್ಲಿ ಫೋಟೋ ಕಾಣ್ತಾ ಇಲ್ಲ.
ಬೆಳಗ್ಗೆ 8ರಿಂದಲೇ ಶುರುವಾಗಿದೆ.
7ರಿಂದ ಶುರು ಆಗಿದ್ದು.
ಬೆಳಗ್ಗೆ 7ರಿಂದಲೇ ಶುರುವಾಗಿದೆ. ಸಾಯಂಕಾಲ 7 ಗಂಟೆವರೆಗೂ ಬಂದಂಗೆ ಬಂದಂಗೆ ಮಾಡ್ತಾ ಇರ್ತೀವಿ, ಕೊಡ್ತಾ ಇರ್ತೀವಿ ಸರ್.
ಎಸ್, ನೋಡಿದ್ರಲ್ಲ ಎಷ್ಟರ ಜೈ.
ಡಿ ಬಾಸ್ಗೆ.
ಎಸ್, ನೋಡಿದ್ರಲ್ಲ ಎಷ್ಟರ ಮಟ್ಟಿಗೆ ಒಂದು ಸಂಭ್ರಮ ಇಲ್ಲಿ ನಡೀತಾ ಇದೆ ಅಂತ. ಸೆಲೆಬ್ರೇಷನ್ ಕೂಡ ಅಷ್ಟೇ ಜೋರಾಗಿ ನಡೀತಾ ಇದೆ. ಅಂದ್ರೆ ಈ ಬಗ್ಗೆ ಎಲ್ಲಾ ರೀತಿಯ ಅಪ್ಡೇಟ್ ಇವತ್ತು ನಿಮ್ಗೆ ಸಿಗ್ತಾ ಹೋಗ್ತಾ ಇರುತ್ತೆ. ನೋಡ್ತಾ ಇರಿ filmibeat Kannada.